ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸೇವೆ ಮಾಡುವಂತ ಒಂದು ಕಾರ್ಮಿಕ ದಿನಾಚರಣೆ ಈ ದೇಶಕ್ಕೆ ಎಲ್ಲರೂ ಕೂಡ ಬದುಕಲಿಕ್ಕೆ ನಾಲ್ಕು ಆಧಾರ ಸ್ತಂಭಗಳು ಒಬ್ಬ ಕಾರ್ಮಿಕ ಒಬ್ಬ ಕೃಷಿಕ ಒಬ್ಬ ಶಿಕ್ಷಕ ಒಬ್ಬ ಸೈನಿಕ ಇವೇ ನಾಲ್ಕು ಪಿಲ್ಲರ್ಗಳು ಈ ನಾಲ್ಕು ಜನ ಇದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಯಾವುದೇ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ನೀವು ಪೌರ ಕಾರ್ಮಿಕರು ದೇವರ ಮಕ್ಕಳು ಅಂತ ಹೇಳಿ ಸ್ವಚ್ಛತಾ ರಾಯಭಾರಿಗಳು ಅಂತ ಹೇಳಿ ನಮ್ಮ ಸರ್ಕಾರ ನಿಮ್ಮನ್ನ ಭಾವಿಸ್ತಾ ಇದೆ ನೀವು ನಮ್ಮ ಸರ್ಕಾರವನ್ನ ಸರ್ಕಾರದ ಸಮಾಜದ ಆರೋಗ್ಯವನ್ನ ಕಾಪಾಡ್ತಿರುವಂತಹ ವೈದ್ಯರು ಇಂದು ಬೆಂಗಳೂರು ನಗರವನ್ನು ಸುಂದರವಾಗಿ ಇಟ್ಟು ಅದಕ್ಕೆ ವಿಶ್ವ ಮಾನ್ಯತೆಯನ್ನ ಬಂದಿದ್ರೆ ಅದು ನೀವು ಮಾಡಿದಂಥ ಸೇವೆ ನಮ್ಮ ಪೌರ ಕಾರ್ಮಿಕರು ಪುರವನ್ನ ಹಿತವನ್ನ ಕಾಪಾಡಿದಂಥವರು ನೀವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ನಿಮಗೆ ಮಾತು ಕೊಟ್ಟಿದ್ದು ಸಿದ್ದರಾಮಯ್ಯನ ನೇತೃತ್ವದಲ್ಲಿ ವಿರೋಧ ಪಕ್ಷ ನಾನು ಪಕ್ಷದ ಅಧ್ಯಕ್ಷರಾಗಿ ಎ ಸಿ ಸಿ ಅಧ್ಯಕ್ಷರಾಗಿ ಅವರ ಮಾರ್ಗದರ್ಶನದಲ್ಲಿ ನಿಮ್ಮ ಬದುಕಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು ನೀವು ಕೂಡ ಸರ್ಕಾರದ ಕಾರ್ಯ ನೌಕರಾಗಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಮಾತು ಕೊಟ್ಟಿದ್ದು ಇವತ್ತು ಅದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ನಿಮ್ಮ ನಿಮ್ಮ ಒಂದು ಕುಟುಂಬಗಳಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾ ಇದ್ದೇವೆ